ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
ಬೊಮ್ಮನಹಳ್ಳಿ ಕ್ಷೇತ್ರದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಹಲವು ಸಂಘಟನೆಗಳು ಆಚರಿಸುತ್ತವೆ. ಆದರೆ ಅವುಗಳಲ್ಲಿ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡುವ ಸಂಘಟನೆ ಎಂದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಬಣದ ಕ್ಷೇತ್ರದ ಅಧ್ಯಕ್ಷರಾದ ಮಹೇಶ್ ಅವರ ನೇತೃತ್ವದ ತಂಡವೇ ಆಗಿದೆ. ಕಾರ್ಯಕ್ರಮದ ಮುಖ್ಯಾಂಶಗಳು. ಈ ಕಾರ್ಯಕ್ರಮದಲ್ಲಿ ಹೆಸರಾಂತ ಗಾಯಕರು ಹಾಗೂ ವಿವಿಧ ರೀತಿಯ ನೃತ್ಯ ಪ್ರದರ್ಶನಗಳು ನಡೆದವು. ಕಾಮಿಡಿ ಕಿಲಾಡಿಯ ಹಲವಾರು ಕಲಾವಿದರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸತೀಶ್ ರೆಡ್ಡಿ ಹಾಗೂ ಹಲವಾರು ಮುಖಂಡರುಗಳಿಗೆ ಅದ್ದೂರಿ ಸನ್ಮಾನ ಮಾಡಲಾಯಿತು. ಸಂಘದ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಸಹಕಾರ ಸಾಥ್ ನೀಡಿದರು.
ಎರಡು ಸಾಂಗ್ ಬರ್ತಾ ಇಲ್ಲ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ್ನ ಪಂಪರ ಕವಿವಾಣಿಯ ನಾಡು, ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ಕನ್ನಡ ಅಂತ ಹೇಳಿದ್ರೆ ಅಮ್ಮ, ಅಪ್ಪ, ತಾಯಿ, ತಮ್ಮ, ತಂಗಿ, ಬಾವ, ಚಿಕ್ಕಪ್ಪ, ದೊಡ್ಡಪ್ಪ, ಯಾವ ರೀತಿ ಬೇಕಂದ್ರೂ ಕೂಡ ಕನ್ನಡದಲ್ಲಿ ಎಲ್ಲರನ್ನೂ ಕೂಡ ಕರಿಬಹುದು. ಆದ್ರೆ ಇಂಗ್ಲಿಷ್ ಅಲ್ಲಿ ಬರೀ ಅಂಕಲ್ ಬಿಟ್ರೆ ಇನ್ನೇನು ಕರೆಯಕ್ಕಾಗಲ್ಲ. ಕನ್ನಡ ಅಂತ ಹೇಳಿದ್ರೇನೆ ನಮ್ಮ ತಾಯಿ ಇದ್ದಾಗೆ. ಕನ್ನಡವನ್ನ ನಮ್ಮ ಉಸಿರಿನ ರೀತಿ ನಾವು ಪ್ರೀತಿಸ್ಲಿಲ್ಲ ಅಂತ ಹೇಳಿದ್ರೆ ನಾವ್ಯಾರು ಕೂಡ ಈ ಕರ್ನಾಟಕದಲ್ಲಿ ಹುಟ್ಟು ಹುಟ್ಟಿ ಪ್ರಯೋಜನ ಅಂತ ಇರೋದಿಲ್ಲ. ನಾನಂತೂ ತುಂಬಾ ಹೆಮ್ಮೆಯಿಂದ ಹೇಳ್ತೇನೆ, ಇವತ್ತು ನಾಲ್ಕು ಬಾರಿ ಇಲ್ಲಿ ಎಂ ಎಲ್ ಎ ಆಗ್ಬೇಕು ಅಂತ ಹೇಳಿದ್ರೆ ಕನ್ನಡಿಗರ ಭಿಕ್ಷೆಯ ಮತದಿಂದ ಗೆದ್ದಿದ್ದೇನೆ ಅಂತ ತುಂಬಾ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜನಿಸಿದ ಈ ನಾಡು, ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ಆಕ್ಸಿಡೆಂಟ್ ಆಗೋಗಿದೆ.
ಆಗಮಿಸಿರ್ತಕ್ಕಂಥ ರಾಜೇಶ್ ಕೃಷ್ಣನ್ ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ. ಮತ್ತೆ ಅವರು ನಿಮ್ಮನ್ನ ರಂಜಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿ ನಾವು ಬಂದಿದ್ದಾರೆ. ವೇದಿಕೆ ಮೇಲೆ ಬರಬೇಕು, ದಯವಿಟ್ಟು ಚೇರ್ಗಳು ಕೊಡಬೇಕು.
ತಪ್ಪುಗೆಯಿಂದ ಆಕ್ಸಿಡೆಂಟ್ ಆಯ್ತು, ಒತ್ತಿಗೆ ಜಾಮ್ ಆಯ್ತು, ಇಷ್ಟೆಲ್ಲ. ಪಾರಿಜಾತವೇ, ಯಾಕೆ ನೀನು ಎದೆಯ ಕೊಂದಿದೆ? ನೀನು ಒಳಗಿರಲು ಮಲಗೋ ಬಾಗಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ, ನೀನು ಕನ್ನಡದ ಇಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ, ನೀನು ಕನ್ನಡದ ಚಂದನದ ಕಂಬ ಕಸ್ತೂರಿ. Nice, nice, nice. ಮನಸ್ಸೊಂದು ಮಗುವಂತೆ ಬಯಸಿದ್ದು ಬಿಡದಂತೆ. ಸೂರ್ಯ ಬರದೆ ಕಮಲವೆಂದು ಅರಳದು. ನೀನಿದ್ದರೆ ಬಾಳೆ ಹೊಂಬಾಳೆ.
ಸುಮ್ಮನೆ ನಿಜ ಹೇಳ್ಬಿಟ್ಟೆ ಸಾರಿ ಭಯ. ಓ, ಇನ್ನೊಂದು ನೆಕ್ಸ್ಟ್ ಡ್ಯಾನ್ಸರ್ಸ್, ನೆಕ್ಸ್ಟ್ ಡ್ಯಾನ್ಸ್ಗೆ ಹಾ ಪೇಮೆಂಟ್ ಅಂತ. ಏ ನಿಲ್ಸ, ಏ ಸಾಕು.
ಏ, ಪೂರ್ತಿ ಸಾಂಗ್ ಮಾಡ್ತೈತಿ ಒಂದ್
ಏ ಪೂರ್ತಿ ಸಾಂಗ್ ಹಾಕಿದ್ರೆ ಲೈಟ್ ಬಿಲ್ ನಿಮ್ಮ ಅಪ್ಪ ಕಟ್ಟಿನ ಇಲ್ಲ ಸಂತು ಬಂದ್ ಕಟ್ಟಿನ? ಸಂತು ಇಲ್ಲ ನಮ್ ಟಮಟೆ ಹೊಡೆ ಆಡಕ್ ಬಂದ್ ಕಟ್ತಾನ.
ಸಂತು ಯಾರು ಕಟ್ಟಕ್ಕೆ? ಅವ್ರು ಯಾರು ಕಟ್ಟಕ್ಕೆ?
ನಿಮ್ ದೊಡ್ಡಪ್ಪನ ಮಕ್ಳು.
ಏಯ್, ತಾಳಿ ಕಟ್ಟಿರೋದು ಅವ್ರ ನೀನಾ?
ಹಾ ನಾನೇ.
ತಾಳಿ ಕಟ್ಟಿದ್ಮೇಲೆ ಇದೆಲ್ಲ ಕಟ್ಟಬೇಕು.
ಓ ಓರ್ರೆ ಯಪ್ಪ, ತಾಳಿ ಕಟ್ಟಿರೋ ತಪ್ಪಿಗೆ ಏನೇನ್ ಕಟ್ಬೇಕಣ್ಣ? ಹಂಗಂದ್ರೆ ತಾಳಿನೇ ಕಟ್ತಾ ಇರ್ಲಿಲ್ಲ ನಾನು. ಹಾ.
ಯಾಕ ರೋಡು ಅಂದ್ಮೇಲೆ ಮುಳ್ಳು, ಸಂಸಾರ ಅಂದ್ಮೇಲೆ ಬಿಲ್ಲು, ಕಟ್ಲೇಬೇಕು.
ಹಾ. ಏ ಏ ಮುಳ್ಳು, ನನ್ನ ಸಂಸಾರದ ಮುಳ್ಳು ಬಾಯ್ಲಿ ಕಡೆ.
ಈ, ನಾನು ಮುಳ್ಳಲ್ಲ, ಹೂವು,
ಥೂ, ನೀನು ಬಾಯಿ ಬಿಟ್ಟಾಕಿದ್ರು ಕೊಂತ.
ಗುಲಾಬಿ ಹೂವು.
ಹಾ, ನೀನ್ ಗುಲಾಬಿ ಹೂ, ಕೆಳಗಡೆ ನಾವು ಮುಳ್ಳು.
ನಿಂಗ್ ಗೊತ್ತಾ, ನೀನ್ ನನ್ ಮುಳ್ಳೆ.
ಏನ್ ಹೇಳು?
ಪಕ್ಕದ ಮನೇಲಿ.
ಹಾ, ಬರೀ ಪಕ್ಕದ ಮನೆ, ಪಕ್ಕದ ಮನೆ, ಪಕ್ಕದ ಮನೆಯಲ್ಲೇ ಸಂಸಾರ ಮಾಡ್ಬೇಕು ನಾವ್ ಹೊತ್ತಿಗೆ.
ಇಲ್ಲ, ಪಕ್ಕದ ಮನೆ ಗಂಡ ಚೆನ್ನಾಗವನೆ.
ಏಯ್.
ಮತ್ತೆ ಆಗ್ಲೇ ಹೇಳ್ದೆ, ಹೆಂಡತಿ ಚೆನ್ನಾಗವಳೆ, ಪಕ್ಕದ ಮನೆ ಅವಳು ಅಂತ.
ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳು, ಹೊಸಪಾಳ್ಯದ ಗ್ರಾಮಸ್ಥರಾಗಿರ್ಬೋದು, ಹಲವಾರು ಜನ ನನ್ನ ಸ್ನೇಹಿತರಾಗಿರ್ಬೋದು, ಒಂದು ತಿಂಗಳಿಂದ ಕಷ್ಟಪಟ್ಟಿದ್ದಾರೆ. ನಿಮ್ಮ ಪರವಾಗಿ, ಈ- ಈ ವೇದಿಕೆ ಎಲ್ಲ ಗಣ್ಯರ ಪರವಾಗಿ ಅವರೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ವಿಶೇಷವಾಗಿ ನಮ್ಮ ಜೊತೆ ಹಗಲು ರಾತ್ರಿ ನಮ್ಮ ತರುಣ್, ತರುಣ್ ಬಾರ ಮೇಲೆ ತರುಣ್, ಹಾಗೆ ನಮ್ಮ ವಸಂತ್ ಆಗಿರ್ಬೋದು, ಜಾರ್ಜ್ ಆಗಿರ್ಬೋದು, ಹಾಗೆ ನಮ್ಮ ಮಂಜು, ಮಂಜು ಇಲ್ಲಿ ಮೇಲೆ ವೇದಿಕೆ ಮೇಲೆ ಬರ್ಬೇಕು ದಯವಿಟ್ಟು, ಅವರಾಗಿರ್ಬೋದು, ವೆಂಕಟೇಶ್ ಸರ್, ನಮ್ಮ ವಿಶ್ವ, ಸುಮಾರು ಜನ ಹೆಸರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದು ತಿಂಗಳಿಂದ ಸತತವಾಗಿ ನನ್ನ ಜೊತೆ ಕಷ್ಟಪಟ್ಟಿದ್ದಾರಣ. ಹಂಗಾಗಿ ನಾನು ನನ್ನ ಫಸ್ಟು ನನ್ನ ಯಾವತ್ತೂ ಅಭಿನಂದನೆಗಳು ಹೇಳೋದು ನನ್ನ ಸ್ನೇಹಿತರಿಗೆ ಮತ್ತೆ ಹೊಸಪಾಳ್ಯದ ಗ್ರಾಮ, ಇಡೀ ಹೊಸಪಾಳ್ಯದ ಗ್ರಾಮಸ್ಥರಿಗೆ, ಜನತೆಗೆ. ನಿಮ್ಮೆಲ್ಲರ ಸಹಕಾರ ಇದ್ದಿದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡೆದಿದೆ. ಈ ಒಂದು ವೇದಿಕೆಯನ್ನು ಉದ್ದೇಶಿಸಿ ಈ ಒಂದು ಕಾರ್ಯಕ್ರಮ ಕಾರ್ಮಿಕರ ಅಧ್ಯಕ್ಷರಾದಂತ ಅಂಬರೀಷ್ ಅಣ್ಣನವರಿಗೆ ಉಮಾಪತಿ ಶ್ರೀನಿವಾಸ್ ಗೌಡರಿಂದ.
ಮಾಡ್ತಾ ಇದ್ದಾರೆ, ಯಾವ ಸ್ನೇಹಿತರುಗಳ ಜೊತೆ ಓಡಾಡ್ತಾ ಇದ್ದಾರೆ ನೋಡ್ಕೊಳ್ಳಿ. ಇವತ್ತು ಎಲ್ಲರಿಗೂ ಅನ್ಸ್ಬೋದಷ್ಟೇ, ನನ್ನ ಮಕ್ಳು ಹಂಗಲ್ಲಪ್ಪ ದೇವ್ರು ಅಂತವ್ರು. ಎತ್ತೋರ್ಗೆ ಹೆಗ್ಣ ಮುದ್ದು, ಎತ್ತೋರ್ಗೆ ಹೆಗ್ಣ ಮುದ್ದು. ನಿಮ್ ಮಕ್ಳು ಯಾರನ್ನ ತಪ್ಪು ಮಾಡಿದಾಗ ಸರ್ ನನ್ನ ಮಗ ಒಳ್ಳೆಯವನೇ, ಅವನ್ ಫ್ರೆಂಡ್ಸ್ ಇದಾರಲ್ಲ ಸರ್ ಸರಿ ಇಲ್ಲ. ಇನ್ನೊಬ್ಬರ ಮಕ್ಕಳನ್ನ ದೂಷಿಸೋಕ್ಕಿಂತ ಹೆಚ್ಚಾಗಿ ನಿಮ್ಮ ಮಕ್ಕಳನ್ನ ನೀವು ಜವಾಬ್ದಾರಿಯಿಂದ ನೋಡ್ಕೊಳ್ಳಿ. ಇದು ಅವರೊಬ್ಬರದ್ದು ಇವತ್ತು ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿದೆ, ಅದ್ರದ್ದು ಮಾತಾಡ್ತಾ ಇಲ್ಲ. ಇವತ್ತೊಂದು ಚಾಕ್ಲೇಟ್ ಅಲ್ಲಿ ಮಾದಕ ವಸ್ತುಗಳು ಸಿಗ್ತದೆ. ನಮ್ಮ ಆಸ್ಪತ್ರೆಯಲ್ಲಿ ಒಂದು ಉದಾಹರಣೆಗೆ ನಮ್ಮ ರಿಲೇಟಿವ್ ಎರಡು ವರ್ಷದಿಂದ ಏನಾಯ್ತು, ಎರಡು ಮೂರು ವರ್ಷದಿಂದ ಆಕೆ ನೈಂಟಿ ಸೆವೆನ್ ಪರ್ಸೆಂಟ್ ತಗೊಂಡು ಮೆರಿಟ್ ಅಲ್ಲಿ ಇಂಜಿನಿಯರಿಂಗ್ ಅಲ್ಲಿ ಡಾನ್ ಬಾಸ್ಕೋ ಕಾಲೇಜಲ್ಲಿ ಓದ್ತಾ ಇರ್ತಾಳೆ. ಬಹಳ ಚೆನ್ನಾಗಿದ್ಲು ಹುಡುಗಿ, ಕದ್ರನಹಳ್ಳಿ ಭಾಗದವರು. ಏನಾಯ್ತು, ನನಗ್ ಫೋನ್ ಮಾಡ್ತಾರೆ, ಉಮಾಪತಿ ಅವರೇ ನನ್ನ ಮಗಳಿಗೆ ಯಾಕೆ ಹುಷಾರಿಲ್ಲ, ಏನು ಅಂತ ನೋಡಿ, ಆಯ್ತು ಕರ್ಕೊಂಬನ್ನಿ ಸರ್ ಅಂತ ಹೇಳಿ ನಮ್ಮಲ್ಲಿ ಟೆಸ್ಟ್ ಮಾಡಿಸಿದಾಗ ಡೋಪ್ ಟೆಸ್ಟ್ ಅಲ್ಲಿ ಪಾಸಿಟಿವ್ ಬಂತು. ಡೋಪ್ ಟೆಸ್ಟ್ ಅಂದ್ರೆ ಏನ್ ಗೊತ್ತಾ? ನಾರ್ಕೋಟಿಕ್ಸ್ ಪಾಸಿಟಿವ್ ಅಂದ್ರೆ ಡ್ರಗ್ ತಗೊಂತಾ ಇದ್ಲು ಅಂತ. ಹೆಂಗ್ ಡ್ರಗ್ ತಗೊಂತಾ ಇದ್ಲು, ಸ್ನೇಹಿತರುಗಳೆಲ್ಲ ಎಲ್ಲೋ ಪಾರ್ಟಿಗೆ ಅದಕ್ಕೆ ಇದಕ್ಕೆ ಕರ್ಕೊಂಡು ಹೋದ್ರು, ಊಟಕ್ಕೆ ಮಿಕ್ಸ್ ಮಾಡಿದ್ರು, ಆಕೆಗೆ ನಶೆ ಬರಕ್ ಸ್ಟಾರ್ಟ್ ಆಯ್ತು, ಅಭ್ಯಾಸ ಸ್ಟಾರ್ಟ್ ಆಯ್ತು, ಕೊನೆಗೆ ಆಕೆನೂ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸಿಂಥೆಟಿಕ್ ಡ್ರಗ್ ಅಂತ ಕರಿತೀವಿ. ತಗೊಳ್ತಾ ತಗೊಳ್ತಾ ಏನಾಯ್ತು, ಸ್ಯಾಚುರೇಷನ್ ಲೆವೆಲ್ ಕಡಿಮೆ ಆಯ್ತು. ಅವ್ರಿಗೆ ನೋಡಕ್ ಬಹಳ ಚೆನ್ನಾಗಿದ್ಲು, ವೆಯ್ಟು ಕಡಿಮೆ ಆಗಿಲ್ಲ, ಏನೂ ಇಲ್ಲ. ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಾ ಬಂತು, ಹಾರ್ಟ್ ರೇಟ್ ಕಡಿಮೆ ಆಗ್ತಾ ಬಂತು. ಕೊನೆಗೆ ಕಣ್ಣೆದುರುಗಡೆ ಒಂದ್ ದೋಣಿ ಹೆಂಗ್ ಮುಳುಗೋಗ್ತದೆ, ಸೂರ್ಯ ಹೆಂಗ್ ಮುಳುಗ್ತಾನೆ, ಆ ಹುಡುಗಿ ಜೀವ ಹಂಗೆ ಮರ ಆಗೋಯ್ತು. ಇವತ್ತಿಗೂ ಪ್ರತಿನಿತ್ಯನೂ ಕೂಡ ಆ ಹುಡುಗಿದೊಂದು ಫೋಟೋ ಸ್ಟೇಟಸ್ ಹಾಕ್ತಾರೆ. ಉಪಯೋಗ ಏನು? ಸ್ಟೇಟಸ್ ಹಾಕಿದ್ರೆ ಆ ಹುಡುಗಿ ಬರ್ತಾಳ? ಬರ್ತಾಳ? ಬರಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಾವತ್ತೂ ಅಷ್ಟೇ ನಿಮ್ ನಿಮ್ ಮಕ್ಕಳು ಈ ನಿಮ್ಮ ಜವಾಬ್ದಾರಿ. ಇವತ್ತು ದಿನ ಕಳೆದೋದ್ರೆ, ಇವತ್ತು ಸೂರ್ಯ ಮುಳುಗ್ತಾ ಇದ್ದಾನೆ ಅಂತಂದ್ರೆ ನೀವು ಅರ್ಥ ಮಾಡ್ಕೋಬೇಕು, ನಮ್ಮ ಒಂದು ದಿವಸದ ಆಯುಷು ಕಡಿಮೆ ಆಗ್ತಾ ಇದೆ ಅಂತ. ನೀವೇನ್ ಖುಷಿ ಪಡಂಗಿಲ್ಲ, ನಾಳೆ ಬೆಳಗ್ಗೆ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ರೆ ಒಂದ್ ದಿವಸ ಜಾಸ್ತಿ ಆಗಲ್ಲ. ನೀವು ಮಾಡೋ ಕೆಲಸ ಒಳ್ಳೇದಾಗಿದ್ದು ದೇವಸ್ಥಾನಕ್ಕೆ ಹೋಗದೆ ಇದ್ರು ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ನೀವು ಮಾಡದೇ ಇರೋ ಕೆಲಸ ಎಲ್ಲ ಮಾಡ್ಬಿಟ್ಟು ಹೋಮ ಹವನ ಎಲ್ಲ ಮಾಡಿ ಅರ್ಚಕರಿಗೆ ಒಂದ್ ಲಕ್ಷ ಕೊಟ್ಬಿಟ್ಟು ಅವ್ರಿಗೊಂದ್ ಸಿಲ್ಕ್ ಬಟ್ಟೆ ನೀವೊಂದ್ ಕಾಟನ್ ಶರ್ಟ್ ಹಾಕೊಂಡ್ರೆ ದೇವರನ್ನೇ ಉದ್ಧಾರ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ.
ಡ್ಯಾನ್ಸ್ ಆಗಿರೋದು ಒಂದು ಡ್ಯಾನ್ಸ್ ಅನ್ನ ನಮ್ಮ ನೃತ್ಯ ಕಲಾವಿದರು ನಿಮಗೋಸ್ಕರ ನೀಡ್ತಾರೆ. ಅದಾದ ನಂತರ
ನಿಸಾರ್ ಅಹಮದ್ ಅವರು ಕನ್ನಡವನ್ನ ಒಂದಿನ ನವೆಂಬರ್ ಒಂದಕ್ಕೆ ಸೀಮಿತವಾಗಿ ಇಡಬಾರ್ದು ಅಂತ ಹೇಳಿದ್ದಾರೆ.
ಬನ್ನಿ.
ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ನಿತ್ಯೋತ್ಸವ ಮತ್ತೆ ದಿನನಿತ್ಯ ಹೋರಾಟ ಕನ್ನಡದ ಬಗ್ಗೆ ಈ ರಾಜ್ಯದಲ್ಲಿ ಒಂದಲ್ಲ ಒಂದ್ ಕಡೆ ದಿನನಿತ್ಯ ಕನ್ನಡದ ಕೆಲಸವನ್ನ ಮಾಡ್ತಾ ಇರ್ತೀವಿ. ಇವತ್ತು ಬೆಂಗಳೂರು ನಗರದಲ್ಲಿ ಕನ್ನಡವನ್ನು ಉಳಿಸ್ಬೇಕಾದ್ರೆ ಎಲ್ಲ ಕನ್ನಡಿಗರು ಮೊದಲನೇದಾಗಿ ಕನ್ನಡವನ್ನ ಬಳಸುವಂತ ಕೆಲಸ ಮಾಡಬೇಕು, ಕನ್ನಡವನ್ನ ಮಾತಾಡಬೇಕು. ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ಬೋದು ಅಥವಾ ಏರ್ಪೋರ್ಟ್ ಅಲ್ಲಿ ಇರ್ಬೋದು, ಕನ್ನಡ ಮಾತಾಡಿದ್ರೆ ಕೀಳರಿಮೆ ಅನ್ನೋದನ್ನ ಬಿಟ್ಟು ಕನ್ನಡದಲ್ಲಿ ಮಾತಾಡಬೇಕು. ಮಲಯಾಳಿಗಳ ಹತ್ರ ಮಲಯಾಳಿ ಮಾತಾಡೋದು, ತಮಿಳರ ಹತ್ರ ತಮಿಳ ಮಾತಾಡೋದು, ಹಿಂದಿಯಲ್ಲಿ ಮಾತಾಡೋದು, ಗುಜರಾತಲ್ಲಿ ಮಾತಾಡೋದ್ರ ಮುಖಾಂತರ ಕನ್ನಡವನ್ನ ನಶಿಸುವಂತ ಕೆಲಸ ಮಾಡಬೇಡಿ, ಕನ್ನಡವನ್ನ ಬಳಸುವಂತ ಕೆಲಸ ಮಾಡಿ ಅನ್ನುವಂಥ ಒತ್ತಾಯವನ್ನ ಮಾಡ್ತಿದೀವಿ. ಬೆಂಗಳೂರು ನಗರದಲ್ಲಿ ಪರಭಾಷೆಯವರ ದಬ್ಬಾಳಿಕೆ ಜಾಸ್ತಿ ಆಗಿದೆ. ನಮ್ಮ ಉದ್ಯೋಗ, ನಮ್ಮ ಹಕ್ಕನ್ನ ಕಿತ್ಕೊಂತಾರೆ ಕಿತ್ಕೊಂತ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕನ್ನಡಿಗರು ಒಟ್ಟಾಗಿ ಕನ್ನಡ ಕೆಲಸವನ್ನ ಮಾಡೋದ್ರ ಮುಖಾಂತರ ನಮ್ಮ ಕನ್ನಡಿಗರ ಹಕ್ಕನ್ನು ನಾವು ಕಿತ್ಕೋಬೇಕಾಗತ್ತೆ.
ಮಹೇಶ್ ಸರ್
ಧನ್ಯವಾದ.
ಓಕೆ, ಹಂಗೆ ಹೇಳ್ಬಿಡಿ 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 ಹಂಗೆ ಹೇಳಿ ಹೇಳಿ ಹೇಳಿ.
ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ನಡೆಯೋದಕ್ಕೆ ನಮಗೆ ನಮ್ಮ ರಾಜ್ಯಾಧ್ಯಕ್ಷರ ಆಶೀರ್ವಾದ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಗಟ್ಟಿಯಾಗಿ ಕಟ್ಟಿ ಶಕ್ತಿಯಾಗಿ ಇಡೀ ರಾಜ್ಯಾದ್ಯಂತ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಕುಮಾರ್ ಶೆಟ್ಟಿಣ್ಣನವರ ಆಶೀರ್ವಾದ ಇಡೀ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಎಲ್ಲ ಪದಾಧಿಕಾರಿಗಳ ಮೇಲೆ ಇರೋವರೆಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಕನ್ನಡಿಗರಿಗೆ ತೊಂದರೆ ಆದ್ರೂ, ಯಾವುದು ಗಾರ್ಮೆಂಟ್ಸ್ಗಳಾಗಿರ್ಬೋದು, ಬೇರೆ I T B T ಆಗಿರ್ಬೋದು, ಯಾರು ಹಿಂದಿ ವಾಲಗಳ ದಬ್ಬಾಳಿಕೆ ಆಗಿರ್ಬೋದು, ಅಂತಂಥ ಸಂದರ್ಭ ಬಂದಾಗ ಒಂದು ಗಂಟೆ ರಾತ್ರಿ ಅಲ್ಲ ಎರಡು ಗಂಟೆ ರಾತ್ರಿಯಲ್ಲಿ ಕರೆದ್ರು ನಮ್ಮ ಪ್ರವೀಣಣ್ಣ ಬಂದು ನಮ್ಮ ಜೊತೆ ನಿಂತ್ಕೋತಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಕಾರಣ ಎಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು. ಅವರಿಗೆ ಧನ್ಯವಾದಗಳು.
ಮಹೇಶ್ ಗೌಡ ಕನ್ನಡದ ನಾಯಕನಲ್ಲ, ಕನ್ನಡದ ಕಾವಲುಗಾರ. ಅವನೆಲ್ಲ ಕಾರ್ಯಕರ್ತನ ಇಟ್ಕೊಂಡು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾನೆ. ಕನ್ನಡಕ್ಕಾಗಿ ಏನ್ ಎಲ್ಲಾ ಹೋರಾಟಗಳನ್ನು ನಮ್ಮ ಜೊತೆ ಸೇರ್ತಾನೆ. ಒಳ್ಳೆ ಶಕ್ತಿ ಈ ಭಾಗದಲ್ಲಿ ಕನ್ನಡದ ದೊಡ್ಡ ಶಕ್ತಿ. ಅವನು ಎಲ್ಲರನ್ನೂ ಸ್ಟೇಜಲ್ಲಿ ಕೂರಿಸ್ಕೊಂಡು ಒಟ್ಟಿಗೆ
ಪರೋಕ್ಷವಾಗಿ ಯಾರೆಲ್ಲ ಮಹೇಶಿಗೆ ಸಪೋರ್ಟ್ ಮಾಡಿದ್ರೆ ಅವರಿಗೆ ನನ್ನ ವೇದಿಕೆ ಪರವಾಗಿ ತುಂಬು ಹೃದಯದಿಂದ ಧನ್ಯವಾದಗಳು ಅರ್ಪಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಇಂಥ ಕಾರ್ಯಕ್ರಮಗಳು ಕನ್ನಡ ಕಟ್ಟುವಂತ ಕೆಲಸ, ಕನ್ನಡ ಕಾಯುವಂತ ಕೆಲಸ ನಿರಂತರವಾಗಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಲಿ. ಅದಕ್ಕೆ ಇಲ್ಲಿ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರು ಅವನಿಗೆ ಸಹಾಯ ಮಾಡಲಿ, ಅವರ ಜೊತೆಯಲ್ಲಿ ಬೆಂಬಲಕ್ಕೆ ನಿಂತ್ಕೊಳ್ಳಿ.